ಸ್ನೇಹಿತರೆ, ಬೀರುವಿನಲ್ಲಿ ಈ ಐದು ವಸ್ತುಗಳನ್ನ ಇಟ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮಗೆ ಹಣದ ಸಮಸ್ಯೆ ಅನ್ನೋದು ಜೀವನದಲ್ಲಿ ಇರೋದಿಲ್ಲ. ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ ಸ್ನೇಹಿತರೆ. ಬೀರುವಿನಲ್ಲಿ ಹಣ ಯಾವತ್ತೂ ಕೂಡ ಖಾಲಿ ಆಗೋದಿಲ್ಲ, ಹೆಚ್ಚು ಹೆಚ್ಚು ಹಣ ಸೇರ್ತಾನೆ ಹೋಗುತ್ತೆ. ಈ ಐದು ಪದಾರ್ಥಗಳನ್ನ ತಪ್ಪದೇ ಇಟ್ಕೊಳ್ಳಿ ಸ್ನೇಹಿತರೆ. ಈ ಪದಾರ್ಥಗಳನ್ನ ನೀವು ಇಡೋದಕ್ಕೆ ಮುಂಚೆ ಲಕ್ಷ್ಮೀ ದೇವಿಗೆ ಪ್ರತ್ಯೇಕವಾಗಿ ಪೂಜೆಯನ್ನ ಮಾಡಿದ ನಂತರವಷ್ಟೇ ನೀವು ಈ ಒಂದು ಪದಾರ್ಥಗಳನ್ನ ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಒಂದು ರೀತಿ ಶಕ್ತಿಯನ್ನ ತುಂಬುವಂಥದ್ದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ಐದು ಪದಾರ್ಥಗಳು ಯಾವುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ಹಣ ನಿಲ್ತಾ ಇಲ್ಲ. ಇವತ್ತು ತಗೊಂಬಂದು ಇಟ್ಟಿದಂಥ ಹಣ ಮರುದಿನಕ್ಕೆ ಅದು ಖರ್ಚಾಗ್ಬಿಡುತ್ತೆ, ಏನೋ ಅನಾವಶ್ಯಕ ಖರ್ಚಾಗ್ತಾ ಇರುತ್ತೆ, ಮನೆಯಲ್ಲಿ ಕಾಸಿರೋದಿಲ್ಲ, ಸಾಲದ ಮೇಲೆ ಸಾಲ ಆಗ್ತಾ ಇದೆ, ಎಷ್ಟು ದುಡಿದ್ರೂ ಕೂಡ ಸಾಲವನ್ನ ತೀರ್ಸೋದಕ್ಕಾಗ್ತಾ ಇಲ್ಲ, ಹಣ ನಮ್ಗೆ ಯಾಕೆ ವೃದ್ಧಿ ಆಗ್ತಾ ಇಲ್ಲ, ಹಣವನ್ನ ಯಾವ ರೀತಿಯಾಗಿ ಇಟ್ಕೊಳ್ಬೇಕು ಅಂತ ನಿಮ್ಗೇನಾದ್ರೂ ಗೊತ್ತಿಲ್ಲ ಅಂದ್ರೆ ನಾನು ತಿಳಿಸ್ಕೊಡುವಂತಹ ರೀತಿಯಲ್ಲಿ ನೀವು ನಿಮ್ಮ ಬೀರುವಿನಲ್ಲಿ ಅಥವಾ ನೀವು ಹಣ ಇಡುವಂಥ ಯಾವುದೇ ಜಾಗ ಆಗಿರ್ಬೋದು, ಅಥವಾ ನೀವು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ ಇರುವಂತಹ ಏನಿರುತ್ತೆ ನೀವು ಹಣ ಇಡುವಂಥ ಜಾಗ, ಗಲ್ಲಾ ಪೆಟ್ಟಿಗೆ, ಅಲ್ಲಾದರೂ ಕೂಡ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫಲಿತಾಂಶ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಲಕ್ಷ್ಮಿ ಅನುಗ್ರಹ ಖಂಡಿತವಾಗಿಯೂ ಆಗುತ್ತೆ. ನಾನು ತಿಳಿಸ್ಕೊಡುವಂತಹ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ. ಇದನ್ನ ನೀವು ಗುರುವಾರ, ಶುಕ್ರವಾರ, ಮಂಗಳವಾರ ಮಾಡ್ಕೊಳ್ಬಹುದು. ನೀವು ಯಾವತ್ತು ಮಾಡ್ಕೊಂಡ್ರು ಕೂಡ ಖಂಡಿತ ವರ್ಕೌಟ್ ಆಗುತ್ತೆ ಇದು. ಆದರೆ ಮಾಡೋದಕ್ಕಿಂತ ಮುಂಚೆ ಒಂದಷ್ಟು ಅದಕ್ಕೆ ವಿಧಿವಿಧಾನಗಳನ್ನು ನೀವು ಅನುಸರಿಸ್ಬೇಕು. ತುಂಬ ಸುಲಭವಾದ ವಿಧಿವಿಧಾನ, ತುಂಬ ಕಷ್ಟ ಅಂತೆಲ್ಲ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪ್ರಕಾರದಲ್ಲಿ ಮಾಡ್ಕೊಂಡ ನಂತರ ನೀವು ಮಾಡಿದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ಸನ್ನು ಕಾಣ್ತೀರಾ ಸ್ನೇಹಿತರೆ. ಬೀರು ಅಂದರೆ ಯಾವಾಗಲೂ ಶುದ್ಧವಾಗಿರಬೇಕು. ಕುಬೇರನ ಮೂಲೆಯಲ್ಲಿ ಬೀರು ಇರಬೇಕು, ಉತ್ತರಾಭಿಮುಖವಾಗಿ ಮುಖ ಮಾಡಿರಬೇಕು. ಉತ್ತರಾಭಿಮುಖವಾಗಿತ್ತು ಅಂತಂದರೆ ಕುಬೇರನ ಮೂಲೆಯಲ್ಲಿ ಬೀರುವನ್ನು ಇಟ್ಟಿದ್ದೀರಾ ಅಂದರೆ ಅಲ್ಲಿ ಹಣ ಚೆನ್ನಾಗಿ ಫ್ಲೋ ಆಗುತ್ತೆ, ಅಂದರೆ ಧನ ಪ್ರಾಪ್ತಿ ಆಗುತ್ತೆ, ಚೆನ್ನಾಗಿ ಹಣ ಸೇರುತ್ತೆ ಅಂತಲೇ ನಮಗೆ ಅನಾದಿ ಕಾಲದಿಂದ ಹಿರಿಯರು ಹೇಳ್ಕೊಂಬಂದಿದ್ದಾರೆ. ಈ ಒಂದು ಕುಬೇರ ಮೂಲೆಯಲ್ಲಿ ಪ್ರತ್ಯೇಕವಾಗಿ ಬೀರುವನ್ನು ಇಡುವಂತಹ ಜಾಗದಲ್ಲಿ ನೀವು ಚೆನ್ನಾಗಿ ಶುಭ್ರವಾಗಿ ಇಟ್ಕೊಳ್ಬೇಕಾಗತ್ತೆ. ಬೀರುವಿನ ಮೇಲೆ ಆಗಲಿ ಅಥವಾ ಬೀರುವಿನ ಕೆಳಗೆ ಆಗಲಿ ಯಾವುದೇ ವಸ್ತುಗಳನ್ನು, ವೇಸ್ಟ್ ವಸ್ತುಗಳನ್ನು ಇಡಬೇಡಿ. ಅಂದರೆ ಒಂದಷ್ಟು ಕೆಲವು ಬಟ್ಟೆ ಗಂಟುಗಳನ್ನು ಇಡುವಂಥದ್ದು, ಹಳೆ ಬಟ್ಟೆಗಳನ್ನು ಇಡುವಂಥದ್ದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಈ ರೀತಿ ಮಾಡಬೇಡಿ. ಬೀರು ಮೇಲೆ ಏನನ್ನ ಕೂಡ ಭಾರವನ್ನು ಇಡೋದಕ್ಕೆ ಹೋಗಬೇಡಿ. ಬೀರುವನ್ನು ವಾರಕ್ಕೊಮ್ಮೆ ಆದರೂ ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಳಿ. ಅಂದರೆ ಬೀರುವಿನ ಮೇಲೆ ನೀಟಾಗಿ ಒರೆಸ್ಕೊಂಡು ಬೀರುವಿನ ಮುಂಭಾಗದಲ್ಲಿ ಶುಭ ಲಾಭ ಅನ್ನೋ ಒಂದು ಅಕ್ಷರವನ್ನು ನೀವು ಬರ್ಕೊಳ್ಬೇಕಾಗತ್ತೆ. ಬೀರುವಿನ ಒಳಗಡೆ ನೀವು ಅಂದರೆ ಹಣ ಇಡುವಂಥ ಲಾಕರಲ್ಲೂ ಕೂಡ ಸ್ವಸ್ತಿಕ್ ಚಿಹ್ನೆಯನ್ನು ನೀವು ಬರೆದುಕೊಳ್ಳಿ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡಿಟ್ಕೊಳ್ಳಿ. ಯಾಕಂದರೆ ಬೀರುವಿನಲ್ಲಿ ಲಕ್ಷ್ಮಿ ಅನುಗ್ರಹ ಆಗಬೇಕು ಅಂದರೆ ಈ ಎಲ್ಲ ನಿಯಮಗಳನ್ನು ಅನುಸರಿಸಲೇಬೇಕು. ಅದೇ ರೀತಿಯಲ್ಲಿ ಬೀರುವಿಗೆ ಬೀರುವಿನ ಒಳಗೆ ಬಟ್ಟೆ ಜೋಡಿಸ್ತೀರಲ್ವ, ಬಟ್ಟೆಗಳು ಅಷ್ಟೇ ಮೈಲಿಗೆ ಇರುವಂಥ ಬಟ್ಟೆಗಳನ್ನು ಇಡಬೇಡಿ. ಒಮ್ಮೆ ಈಗ ರೇಷ್ಮೆ ಸೀರೆಗಳನ್ನು ನಾವು ಉಟ್ಕೊಳ್ತೀವಿ, ಆ ರೇಷ್ಮೆ ಸೀರೆಗಳನ್ನು ಮತ್ತೆ ತಂದು ಹಾಗೆ ಬೀರುವಿನಲ್ಲಿ ಇಟ್ಬಿಡ್ತೀವಿ ವಾಶ್ ಮಾಡದೆ. ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಬೀರುವಿನಲ್ಲಿ ಯಾವಾಗಲೂ ಅಷ್ಟೇ ಶುಭ್ರವಾಗಿರುವಂತಹ ಬಟ್ಟೆಗಳನ್ನು, ಮಡಿ ಬಟ್ಟೆಗಳನ್ನು ಇಟ್ಕೊಳ್ಬೇಕು. ಬೀರುವಿನ ಒಳಗಡೆ ಸುಗಂಧ ಭರಿತವಾಗಿರಬೇಕು. ಬೀರುವಿನ ಒಳಗಡೆ ಒಳ್ಳೆ ಸ್ಮೆಲ್ ಇತ್ತು ಅಂತಂದರೆ, ಯಾಕಂದರೆ ಈ ಸ್ಮೆಲ್ ಅನ್ನೋದು ಲಕ್ಷ್ಮೀ ದೇವಿಗೆ ಬಹಳ ಇಷ್ಟ. ಸುಗಂಧ ಭರಿತವಾದ ಸುವಾಸನೆ ಇತ್ತು ಅಂದರೆ ಲಕ್ಷ್ಮಿಯ ಅನುಗ್ರಹ ಆಗತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಬೀರುವಿನ ಒಳಗಡೆ ಯಾವುದಾದ್ರೂ ಸುಗಂಧ ಭರಿತ ಸೆಂಟ್ ಇರುತ್ತಲ್ವ, ಅದನ್ನು ಹಾಕಿ ಇಟ್ಕೊಳ್ಳಿ. ಹಾಗೆ ಬೀರುವಿನ ಹಣ ಇಡುವಂಥ ಜಾಗದಲ್ಲೂ ಅಷ್ಟೇ ಖಾಲಿ ಇರುವಂಥ ಒಡವೆ ಡಬ್ಬಗಳನ್ನು, ಖಾಲಿ ಇರುವಂಥ ಪರ್ಸ್ಗಳನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಹಣ ಇಡುವ ಜಾಗದಲ್ಲಿ ಖಾಲಿಯಾಗಿಡೋದು ಅದು ನೆಗೆಟಿವಿಟಿಯನ್ನು ಸೂಚಿಸುತ್ತೆ. ಇನ್ನೂ ಕೂಡ ಇದ್ದಿದ್ದ ಹಣನೂ ಕೂಡ ಖಾಲಿಯಾಗುತ್ತೆ. ಅದರಲ್ಲಿ ಜ್ಯುವೆಲರಿ ಇಲ್ಲ ಅಂದರೆ ಆ ಬಾಕ್ಸ್ನ ತೆಗೆದು ಹೊರಗಡೆ ಇಡಿ. ಜ್ಯುವೆಲರಿ ಇತ್ತು ಅಂದರೆ ಮಾತ್ರ ಒಳಗಡೆ ಇಟ್ಕೊಳ್ಳಿ. ಹಾಗೆ ಪರ್ಸ್ಗಳನ್ನು ಅಷ್ಟೇ ಸ್ನೇಹಿತರೆ, ಪರ್ಸ್ಗಳನ್ನು ಅಷ್ಟೇ ಖಾಲಿ ಬಿಡಬೇಡಿ. ಖಾಲಿ ಇರೋ ಪರ್ಸ್ನ ಇಡಬೇಕು. ಜಾಸ್ತಿ ಪರ್ಸ್ ಇದೆ ಅಂದರೆ ಅದನ್ನು ಕೂಡ ನೀವು ಹೊರಗಡೆ ತೆಗೆದಿಟ್ಕೊಳ್ಳಿ. ದುಡ್ಡು ಒಂದು ಹತ್ತು ರೂಪಾಯಿ ಆಗಲಿ, ನೂರು ರೂಪಾಯಿ ಆಗಲಿ, ಒಂದು ಇಪ್ಪತ್ತು ರೂಪಾಯಿ ಆಗಲಿ ನೀವು ಆ ಪರ್ಸ್ಗಳಲ್ಲಿ ಇಟ್ಟು ಹಣವನ್ನು ಇಡಿ. ಖಂಡಿತ ಇದು ಶುಭಪ್ರದಾಯಕ. ಇವೆಲ್ಲವನ್ನ ನೀವು ಪಾಲಿಸ್ಬೇಕಾಗುತ್ತೆ ಸ್ನೇಹಿತರೆ. ಇವೆಲ್ಲ ಪಾಲಿಸಿದ್ವಿ ಅಂದರೆ ಖಂಡಿತ ನಿಮಗೆ ಹಣ ಹೆಚ್ಚು ಹೆಚ್ಚು ಸೇರ್ತಾ ಹೋಗುತ್ತೆ. ಇನ್ನು ಹಣ ಅಧಿಕವಾಗಿ ಸೇರಬೇಕು, ಹಣ ಅನಾವಶ್ಯಕವಾಗಿ ಖರ್ಚಾಗಬಾರ್ದು, ದಿನದಿಂದ ದಿನಕ್ಕೆ ಹಣ ನಿಮಗೆ ಧನಲಾಭ ಆಗಬೇಕು ಅಂತಂದರೆ ಈ ಐದು ಪದಾರ್ಥಗಳನ್ನು ಬೀರುವಿನಲ್ಲಿ ತಪ್ಪದೇ ಇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಐದು ಪದಾರ್ಥಗಳು ಯಾವ್ದ್ಯಾವುದು ಅಂದರೆ ಮುಖ್ಯವಾಗಿ ಕವಡೆಗಳು ಸ್ನೇಹಿತರೆ. ಹಳದಿ ಬಣ್ಣದ ಕವಡೆ ಐದು ಕವಡೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಶುಕ್ರಕಾರಕ ಐದು, ಐದನ್ನ ನೀವು ತಂದ್ಕೊಂಡ್ರೆ ಅಂದರೆ ಖಂಡಿತ ಶುಭ. ಐದು ಕವಡೆಯನ್ನು ತೆಗೆದುಕೊಳ್ಳಿ. ಹಾಗೆಯೇ ಐದು ಗೋಮತಿ ಚಕ್ರ, ಐದು ಕವಡೆ, ಐದು ಗೋಮತಿ ಚಕ್ರ, ಹಾಗೆಯೇ ಐದು ಗುಲಗಂಜಿ, ಹಾಗೆಯೇ ಐದು ತಾವರೆ ಬೀಜ, ಹಾಗೆ ಒಂದು ಒಂದು ರೂಪಾಯಿದು ಐದು ನಾಣ್ಯ, ಇಷ್ಟನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದೊಂದು ರೂಪಾಯಿದು ಐದು ನಾಣ್ಯವನ್ನು ತೆಗೆದುಕೊಳ್ಳಿ. ಇಷ್ಟನ್ನು ತೆಗೆದುಕೊಂಡು ಈ ಒಂದಿಷ್ಟು ಏನಿರುತ್ತೆ ಪದಾರ್ಥಗಳು, ವಸ್ತುಗಳು, ಇದನ್ನು ನೀವು ಚೆನ್ನಾಗಿ ವಾಶ್ ಮಾಡಿ, ನೀರಿನಲ್ಲಿ ವಾಶ್ ಮಾಡಿ, ಹಾಲಿನಲ್ಲಿ ಇದನ್ನು ತೊಳೆದು ಅನಂತರವಾಗಿ ಮತ್ತೆ ನೀರಿನಲ್ಲಿ ತೊಳೆದು ಇದನ್ನು ಒಂದು ಗಾಜಿನ ಬಟ್ಲಲ್ಲೋ ಅಥವಾ ಯಾವುದಾದ್ರೂ ಒಂದು ಪ್ಲೇಟ್ ಮೇಲೋ ಇಟ್ಕೊಳ್ಳಿ. ಚೆನ್ನಾಗಿ ಆರಿದ ಮೇಲೆ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದಕ್ಕೆ ನಾಲ್ಕು ಏನಿದೆ ಕೆಂಪು ಬಣ್ಣದ ಬಟ್ಟೆ, ಅದು ಕೂಡ ಒಂದು ಚೌಕಾಕಾರವಾಗಿರಬೇಕು. ಅದನ್ನು ಶುಭ್ರವಾಗಿ ಅದನ್ನು ಮಡಿಯಿಂದ ಇಟ್ಕೊಂಡು ಚೆನ್ನಾಗಿ ಒಣಗಿರೋ ಬಟ್ಟೆಯನ್ನು ಉಪಯೋಗಿಸ್ಕೊಳ್ಬೇಕು. ಸ್ವಲ್ಪ ಹಸಿ ತೇವ ಇರುವಂಥದ್ದನ್ನು ಉಪಯೋಗಿಸ್ಬೇಡಿ, ಹಾಗೆ ಹಳೆ ಬಟ್ಟೆಯನ್ನು ಉಪಯೋಗಿಸ್ಬೇಡಿ, ಹೊಸ ಬಟ್ಟೆಯಿಂದ ಮಾಡ್ಕೊಳ್ಳಿ. ಈ ಬಟ್ಟೆಯನ್ನು ಲಕ್ಷ್ಮೀ ದೇವಿಯ ಪಾದದ ಕೆಳಗೆ ಫೋಟೋವನ್ನು ಇಟ್ಟು ಇಲ್ಲಿ ಶುಭ್ರ ಮಾಡಿ ಎಲ್ಲ ಒಣಗಿಸಿ ಏನು ಇಟ್ಟಿದ್ದೀರಾ ಹಾಲಿಂದ ಎಲ್ಲ ತೊಳೆದು ಆ ಐದು ಪದಾರ್ಥಗಳನ್ನು ಆ ಒಂದು ಕೆಂಪು ಬಟ್ಟೆಯ ಮೇಲೆ ಇಟ್ಟುಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ, ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಯಾವುದಾದ್ರೂ ಒಂದು ಸ್ವಲ್ಪ ಸುಗಂಧ ದ್ರವ್ಯವನ್ನು ಅದಕ್ಕೆ ಪ್ರೋಕ್ಷಣೆ ಮಾಡಿ. ಅತ್ತರಾಗಿರ್ಬೋದು, ಗಂಧದ ಎಣ್ಣೆ ಆಗಿರ್ಬೋದು, ಅಥವಾ ಪಚ್ಚೆ ಕರ್ಪೂರದ ಪುಡಿಯನ್ನು ಕೂಡ ಪ್ರೋಕ್ಷಣೆ ಮಾಡ್ಕೊಳ್ಬೋದು. ಇದು ಕೂಡ ಲಕ್ಷ್ಮಿಯನ್ನು ಆಕರ್ಷಿಸುತ್ತೆ. ಇದು ಯಾವುದು ಇಲ್ಲ ಅಂತಂದರೆ ಗಂಧದ ಪುಡಿ ಇದ್ರೂ ಕೂಡ ಅದನ್ನು ಕೂಡ ನೀವು ಹಾಕೋಬೋದು. ಇಷ್ಟನ್ನು ಹಾಕ್ಕೊಂಡು ಅನಂತರವಾಗಿ ಅದನ್ನು ಗಂಟನ್ನಾಗಿ ಕಟ್ಟಿ ಧೂಪ ದೀಪವನ್ನು ಮಾಡಿ ಈ ಸಂಕಲ್ಪವನ್ನು ನನ್ನ ಹಣದ ವೃದ್ಧಿಗಾಗಿ ಮಾಡ್ಕೋತಾ ಇದ್ದೀನಿ, ಹಣವನ್ನು ವೃದ್ಧಿಸು ತಾಯಿ, ಕಷ್ಟಗಳನ್ನು ದೂರ ಮಾಡು ತಾಯಿ ಅಂತ ನೀವು ಲಕ್ಷ್ಮಿಯಲ್ಲಿ ಭಕ್ತಿ ಶ್ರದ್ಧೆಯಿಂದ ಬೇಡ್ಕೊಂಡು ಅಮ್ಮನವರಿಗೆ ಪ್ರತ್ಯೇಕವಾಗಿ ತುಪ್ಪದಿಂದ ದೀಪಾರಾಧನೆಯನ್ನು ಮಾಡಿ ಸಾಯಂಕಾಲ ಸಮಯದಲ್ಲಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಇಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಐದೂವರೆ ಒಳಗಡೆ ನೀವು ಇದನ್ನು ಮಾಡ್ಕೊಳ್ಬೋದು. ಮೂರುವರೆ ನಾಲ್ಕು ಗಂಟೆಯಿಂದ ಐದೂವರೆ ಒಳಗಡೆ ನೀವು ಮಾಡ್ಕೊಳ್ಬೋದು. ಆಗಲಿಲ್ಲ ಅಂದರೆ ಸಾಯಂಕಾಲ ಗೋಧೂಳಿ ಸಮಯ ಐದು ಹದಿನೈದರಿಂದ ಆರು ಗಂಟೆ ಒಳಗಡೆ ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅದ್ಭುತವಾಗಿ ನಿಮಗೆ ಕೆಲಸ ಮಾಡುತ್ತೆ, ವಿಪರೀತ ಧನಪ್ರಾಪ್ತಿ ಆಗುತ್ತೆ. ಈ ಗಂಟನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ನೀವು ಗಲ್ಲಾ ಪೆಟ್ಟಿಗೆಯಲ್ಲಾದರೂ ಇಟ್ಕೊಳ್ಬೋದು, ಬೀರುವಿನಲ್ಲಿ, ತಿಜೋರಿಯಲ್ಲಿ ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಟು ಅದನ್ನು ಆ ಗಂಟನ್ನು ನೀವು ಹಣದ ಮೇಲೆ ಇಡಬೇಕಾಗುತ್ತೆ. ಹಣ ಕೆಳಗಡೆ ಇಟ್ಟು ಹಣದ ಮೇಲೆ ಗಂಟನ್ನು ಇಡ್ತಾ ಬನ್ನಿ. ಖಂಡಿತ ಇದನ್ನು ನೀವು ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದೇ ಬರೋದಿಲ್ಲ. ವಿಪರೀತ ಧನಪ್ರಾಪ್ತಿ ಯೋಗ ಆಗುತ್ತೆ, ಅನಾವಶ್ಯಕ ಖರ್ಚುಗಳು ತಗ್ಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ತಪ್ಪದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಇದನ್ನು. ಹಾಗೆ ಅದನ್ನೇ ನೀವು ಮತ್ತೆ ಮತ್ತೆ ಅಮಾವಾಸ್ಯೆಗಳಲ್ಲಿ, ಪೌರ್ಣಮಿಯಲ್ಲಿ, ಶುಕ್ರವಾರದ ದಿನ ಆ ಬಟ್ಟೆಯನ್ನು ಶುಭ್ರಗೊಳಿಸ್ಕೊಂಡು ಮತ್ತೆ ಅದನ್ನು ಚೆನ್ನಾಗಿ ಒಣಗಿಸಿ ಇದರಲ್ಲಿರೋ ಪದಾರ್ಥಗಳಿಗೆ ಸ್ವಲ್ಪ ಹಾಲಿನಿಂದ ತೊಳೆದು, ನೀರಿನಿಂದ ಎಲ್ಲ ಚೆನ್ನಾಗಿ ತೊಳೆದು ಚೆನ್ನಾಗಿ ಅದನ್ನು ಡ್ರೈ ಮಾಡಿಕೊಂಡು ಮತ್ತೆ ಆ ಬಟ್ಟೆ ಮೇಲೆ ಇಟ್ಟು ಮತ್ತೆ ಸ್ವಲ್ಪ ಅಕ್ಷತೆ ಈ ರೀತಿ ಪೂಜೆ ಮಾಡಿ ಮಾಡಿ ನೀವು ಅದಕ್ಕೆ ಶಕ್ತಿಯನ್ನು ತುಂಬೋದು ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ. ತಿಂಗಳಿಗೊಮ್ಮೆ ನೀವು ಮಾಡ್ಕೊಳ್ಬೋದು, ಎರಡು ತಿಂಗಳು ಮೂರು ತಿಂಗಳಿಗೊಮ್ಮೆ ಕೂಡ ನೀವು ಈ ರೀತಿ ಮಾಡ್ಕೊಂಡು ನೋಡಿ. ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ, ತಪ್ಪದೆ ಮಾಡ್ಕೊಳ್ಳಿ, ಎಲ್ಲವೂ ಒಳಿತಾಗುತ್ತೆ. ಧನ್ಯವಾದಗಳು.